ಟಿ ನರಸೀಪುರ ತಾಲೂಕಿನ ದೊಡ್ಡನಹುಂಡಿ ಗ್ರಾಮದಲ್ಲಿ ದಾಸೋಹ ಚಕ್ರವರ್ತಿ ಶ್ರೀ ಗುರು ಮಲ್ಲೇಶ್ವರರ ಪ್ರತಿಮೆ ಅನಾವರಣ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆಯಿತು. ಗ್ರಾಮದ ಗೌಡರು ಮತ್ತು ಗ್ರಾಮಸ್ಥರ ವತಿಯಿಂದ ಆಯೋಜಿಸಲಾದ ಈ ಕಾರ್ಯಕ್ರಮಕ್ಕೆ ಪರಮಪೂಜ್ಯ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯ ವಹಿಸಿದ್ದರು. ಶ್ರೀ ಸಿದ್ಧಗಂಗಾ ಮಠದ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ಪ್ರತಿಮೆಯನ್ನು ಅನಾವರಣಗೊಳಿಸಿದರು. ಈ ಸಂದರ್ಭದಲ್ಲಿ ವಿಜಯವಾಣಿ ಉಪ ಸಂಪಾದಕ ರಾಜಣ್ಣ ಹಾಗೂ ಖೋಖೋ ವಿಶ್ವಕಪ್ ವಿಜೇತ ಚೈತ್ರ ಬಿ ಅವರನ್ನು ಸನ್ಮಾನಿಸಲಾಯಿತು. ಸುತ್ತೂರು ಜಗದ್ಗುರು ಶ್ರೀ ದೇಶಿಕೇಂದ್ರ ಮಹಾಸ್ವಾಮಿಗಳು ಧಾರ್ಮಿಕ ಕಾರ್ಯಕ್ರಮದ ಬಗ್ಗೆ ಮಾತನಾಡಿ, ಯಾರಿಗಾದರೂ ಹಣದಾನ ಮಾಡುವುದೇ ಧರ್ಮ ಅಲ್ಲ, ಕೈಯಿಂದ ಏನನ್ನಾದರೂ ನೀಡುವುದು ಧರ್ಮ ಅಲ್ಲ. ಕೆಲವರು ಏನನ್ನು ಕೊಡದಿದ್ದರೂ ಮತ್ತೊಬ್ಬರ ಶ್ರೇಯಸ್ಸನ್ನು ಮತ್ತು ಹಿತವನ್ನು ಬಯಸುವುದು ಧರ್ಮ ಎಂದು ಹೇಳಿದರು.
ಗೊತ್ತಿರುತ್ತೆ, ಆದರೆ ಯಾರಿಗಾಗ್ತಾರೆ ಅಂತ ಡಾಕ್ಟ್ರ್ ಯಾರಿಗೂ ಹೇಳೋದಿಲ್ಲ. ಈಗ ವೈಜ್ಞಾನಿಕವಾಗಿ ಹೇಳೋದಿಲ್ಲ. 100 ವರ್ಷಗಳಿಂದ ಗುರುಮಲ್ಲೇಶ್ವರ ಹೇಳಿದ್ರು ಅಂತ ಅನ್ನೋದು ಮುಖ್ಯವಾದಂಥದ್ದು. ಆದ್ದರಿಂದ ಮಾಡುವಂತಿರಬೇಕು, ಮಾಡದಂತಿರಬೇಕು, ಮಾಡುವ ಮಾಟದಲ್ಲಿ ತಾನಿಲ್ಲದಂತಿರಬೇಕು. ಮನುಷ್ಯ ಮಾಡ್ತಾನೆ ಇರಬೇಕು, ಆದರೆ ಎಲ್ಲೂ ನಾನು ಮಾಡಿದೆ ಅಂತ ನನ್ನ ಮುದ್ರೆಯನ್ನು ಒತ್ತದ ಹಾಗೆ ಕೆಲಸ ಮಾಡೋದನ್ನು ಕಲ್ತ್ಕೋಬೇಕು ಅಂತ ಅನ್ನೋದನ್ನು ಏನು ಹೇಳಿದ್ರು ನನ್ನ ಗುರುಮಲ್ಲೇಶ್ವರವರು ಸಾರಿ ಹೇಳಿದ್ದಾರೆ. ಇವತ್ತು ದೊಡ್ಡನ ಹುಂಡಿಯಲ್ಲಿ ಗುರುಮಲ್ಲೇಶ್ವರ ಒಂದು ಪುತ್ಥಳಿ ಸ್ಥಾಪನೆ ಆಗಿದೆ. ನಿನ್ನೆ ಪತ್ರಿಕೆಯಲ್ಲಿ ನೋಡಿದ ನೆನಪು, ಗುರುಮಲ್ಲೇಶ್ವರರು ಕುರ್ಚಿ ಮೇಲೆ ಕುಳಿತಂತಹ ಪ್ರತಿಮೆಯನ್ನು ಸಾರ್ವಜನಿಕ ಸ್ಥಳದಲ್ಲಿ ಇದೇ ಮೊದಲನೇ ಬಾರಿ ಮಾಡಿದ್ದಾರೆ ಅಂತ ಅನ್ನೋ ಸುದ್ದಿಯನ್ನು ನೋಡಿದ್ವಿ. ಆದ್ದರಿಂದ ಆ ಸುದ್ದಿಯಲ್ಲಿ ಇಲ್ಲಿ ಗ್ರಾಮಸ್ಥರ ಒಂದು ಶ್ರಮ ಅತ್ಯಂತ ಮಹತ್ವವಾದಂತಹದ್ದು. ಇಲ್ಲಿ ಊರಿನ ಪ್ರಮುಖವಾದಂಥ ಸ್ಥಳದಲ್ಲಿ ಬರೀ ದೊಡ್ಡನುಂಡಿ ಗ್ರಾಮದವರೇ ಅಲ್ಲ, ಈ ರಸ್ತೆಯಲ್ಲಿ ಓಡಾಡೋರಿಗೆಲ್ಲ ಗುರುಮಲ್ಲಪ್ಪನ ದರ್ಶನ ಯಾವಾಗಲೂ ಆಗ್ತಾನೆ ಇದೆ. ಅವ್ರು ನೋಡಬೇಕು ಅಂದ್ರೂ ದರ್ಶನ ಆಗುತ್ತೆ, ನೋಡಬಾರದು ಅಂದ್ರೂ ದರ್ಶನ ಆಗುತ್ತೆ. ಗುರುಮಲ್ಲಪ್ಪ ಕಾಣ್ತಾನೆ ಇರ್ತಾನೆ. ಗುರುಮಲ್ಲೇಶ್ವರ ನೋಡಿದಾಗ ಅವರೆಲ್ಲರಿಗೂ ಒಂದು ಭಕ್ತಿ ಭಾವ ತಮ್ಮಲ್ಲಿ ತನ್ನಷ್ಟು ತಾನೇ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಈ ಊರಿನವರು ಕೂಡ ಗುರುಮಲ್ಲೇಶ್ವರ ದರ್ಶನ ಮಾಡಲಿಕ್ಕೆ ಮತ್ತು ರಸ್ತೆಯಲ್ಲಿ ಓಡಾಡೋರಿಗೆಲ್ಲ ಗುರುಮಲ್ಲೇಶ್ವರಿಗೆ ದರ್ಶನ ಆಗಲಿಕ್ಕೆ ಅವ್ರು ರಸ್ತೆ ಬಿಟ್ಟು ಊರೊಳಗಡೆ ಹಾಕೊಂಡ್ಬಿಟ್ಟಿದ್ರೆ ಯಾರಿಗೂ ದರ್ಶನವೇ ಆಗ್ತಿರಲಿಲ್ಲ. ಅವ್ರು ಭಾಳ ಒಳ್ಳೆಯ ಯೋಚನೆ ಮಾಡಿ ಮುಖ್ಯ ರಸ್ತೆಯಲ್ಲೇ ಈ ಪ್ರತಿಮೆಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಲ್ಲಿಯ ಎಲ್ಲ ಗ್ರಾಮಸ್ಥರು, ಯುವಕರು ತುಂಬ ಅನ್ಯೋನ್ಯವಾಗಿ ಈ ಕಾರ್ಯಕ್ರಮ ಚೆನ್ನಾಗಿ ಯಶಸ್ವಿಯಾಗಿ ನಡೆಸಬೇಕು ಅಂತ ತುಂಬ ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ರೂಪಿಸಿ ಎಲ್ರಿಗೂ ಪ್ರಿಯವಾಗುವಂಥ ರೀತಿಯಲ್ಲಿ ನಡೆಸಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಅನೇಕ ಪೂಜ್ಯರೆಲ್ಲ ದಯಮಾಡಿಸಿ ಆಶೀರ್ವದಿಸಿದ್ದಾರೆ. ಪ್ರಶಾಂತ್ ಕಲ್ಲೂರವರು ವೀರಶೈವ ಲಿಂಗಾಯತ ಮಹಾವೇದಿಕೆಯ ಅಧ್ಯಕ್ಷರು, ಸಾಮಾಜಿಕವಾದ ಸೇವಾ ಕಾರ್ಯಗಳಲ್ಲಿ ಸದಾಕಾಲ ತೊಡಗಿಸಿಕೊಳ್ಳುವಂತಹವರು, ಉದ್ಯಮಿಗಳು ಕೂಡ ಆಗಿದ್ದಾರೆ. ಅವರು ಈ ಕಾರ್ಯಕ್ರಮಕ್ಕೆ ಬಂದು ಅವರ ಅನೇಕ ಅನಿಸಿಕೆಗಳನ್ನು ನಿಮ್ಮ ಜೊತೆ ಹಂಚಿಕೊಂಡಿದ್ದಾರೆ. ಹಾಗೆ ನಿಮ್ಮೂರಿನವರೇ ಆದಂಥ ರಾಜಣ್ಣ ದೊಡ್ಡನುಂಡಿ.
ಅವರು ಪತ್ರಿಕೆಯ ವರದಿಗಾರರಾಗಿ ಕೆಲಸ ಮಾಡ್ತಾ ಇದ್ದಾರೆ. ತುಂಬ ಒಳ್ಳೆಯ ಒಂದು ಪ್ರಾಸ್ತಾವಿಕವಾದಂತಹ ಸಂಗತಿಯನ್ನು ತಿಳಿಸಿದ್ರು. ಈ ಊರಿಗೆ ಯಾತಕ್ಕೆ ದೊಡ್ಡನುಂಡಿ ಅಂತಾರೆ, ಇಲ್ಲಿ ಮಾಡಲಿಕ್ಕೆ ಕಾರಣ ಏನು, ಇದರ ಹಿಂದಿನ ಇತಿಹಾಸವನ್ನು, ಇನ್ನು ಅನೇಕ ಸಂಗತಿಗಳನ್ನು, ಅನೇಕ ಹೊಸದಾದ ವಿಚಾರಗಳನ್ನೆಲ್ಲ ನಿಮ್ಮ ಜೊತೆ ಹಂಚ್ಕೊಂಡಿದ್ದಾರೆ. ಹಾಗೆ ಕುರುಬೂರಿನ ಚೈತ್ರ ಕಬಡ್ಡಿ ಆಟ, ಖೋ ಖೋ ಆಟದಲ್ಲಿ ವಿಶ್ವಕಪ್ ಭಾರತಕ್ಕೆ ಬರಬೇಕಾದ್ರೆ ಅವರ ಪ್ರಯತ್ನ ಕೂಡ ಇದೆ ಅಂತಕ್ಕಂತಹದ್ದು ಭಾರತೀಯರಾದಂಥವರೆಲ್ಲ ಸಂತೋಷ ಪಡಬೇಕಾದಂತಹದ್ದು. ನರಸೀಪುರದವ್ರು ಇನ್ನೂ ಸಂತೋಷ ಪಡಬೇಕಾದದ್ದು, ದೊಡ್ಡನುಂಡಿಯವರು ಇನ್ನೂ ಸಂತೋಷ ಪಡಬೇಕು. ಯಾಕೆ ನಮ್ಮ ಪಕ್ಕ ಹೋಗದೆ ನಮ್ಮ ಪಕ್ಕದವ್ರ ಹೆಣ್ಮಕ್ಳು ಹೋಗಿದ್ದಾಳೆ ಅಂತೇಳಿ ಇಷ್ಟು ಚಿಕ್ಕ ಅಲ್ಲಿಯ ಶಿಕ್ಷಕರು ಮೊದಲಿನಿಂದ ಅಲ್ಲಿ ಖೋ ಖೋ ಆಟಕ್ಕೆಲ್ಲ ಒಂದು ಒಳ್ಳೆ ಪಡೆದು ಮುಂದೆ ಉತ್ತಮ ತರಬೇತಿ ಪಡೆದು ಆ ತಂಡದಲ್ಲಿದ್ದು ಆ ತಂಡ ಯಶಸ್ವಿಯಾಗಲಿಕ್ಕೆ ಸಹಕಾರಿಯಾಗಿದ್ದಾರೆ. ಅವರು ಕೂಡ ಇಲ್ಲಿ ಅಭಿನಂದಿತರಾಗಿದ್ದಾರೆ. ಎಲ್ಲರ ಉಪಸ್ಥಿತಿಯನ್ನು ಕಾರ್ಯಕ್ರಮ ಚೆನ್ನಾಗಿ ನೆರವೇರಿದೆ ಅಂತ ಮಾತನ್ನು ಹೇಳಿ, ಅದಲ್ಲಿ ಹೋಗಿ ನೋಡಿದ್ರೆ ಅದು ಗುರುಮಲ್ಲೇಶ್ವರನ ಕಲ್ಲಿನ ಮೂರ್ತಿ ಅಂತ ಅನ್ಸೋದಿಲ್ಲ. ಸುಮ್ಮನೆ ದೂರದಿಂದ ಅವರೇ ಬಂದು ಕೂತ್ಬಿಟ್ಟಿದ್ದಾರೆ ಅನ್ನೋ ಅಷ್ಟು ಚೆನ್ನಾಗಿ ಅದನ್ನು ಮಾಡಿ ಜನರ ಪ್ರೀತಿಗೆ ಒಲಿದಿದ್ದಾರೆ. ಅದಕ್ಕಾಗಿ ಅವರನ್ನು ಕೂಡ ಅಭಿನಂದಿಸಿ, ಇಲ್ಲಿ ಗುರುಮಲ್ಲೇಶ್ವರ ಪುತ್ಥಳಿಯ ದರ್ಶನ ಮಾಡಿದವರಿಗೆಲ್ಲ ಅವರ ಆಶೀರ್ವಾದ ಸದಾಕಾಲ ಇರುವಂತಾಗಲಿ ಅನ್ನೋ ಆಶಯವನ್ನು ವ್ಯಕ್ತ ಮಾಡಿ ಈ ಬೆಳಿಗ್ಗೆ ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತೆರಳಿದ್ದಾರೆ. ಈ ದೊಡ್ಡನಹುಂಡಿ ಗ್ರಾಮದಲ್ಲಿ ಮಹೋತ್ಸವದಲ್ಲಿ ನಾವು ಸೇರಿದ್ದೇವೆ. ಗುರುಮಲ್ಲೇಶ್ವರರು ವಾಕ್ಸಿದ್ಧಿಯುಳ್ಳವರಾಗಿದ್ದರು, ಮಹಿಮಾನ್ವಿತರಾಗಿದ್ದರು. ಅತಿ ಸರಳವಾದ ರೀತಿಯಲ್ಲಿ ಬದುಕನ್ನು ನಡೆಸಿದವರಾಗಿದ್ದರು. 12ನೇ ಶತಮಾನದಲ್ಲಿ ಬಸವಾದಿ ಪ್ರಮುಖರು ನಡೆಸಿದಂತಹ ಒಂದು ಧಾರ್ಮಿಕ ಪುನರುತ್ಥಾನದ ಬಗ್ಗೆ ಸ್ವಾಮೀಜಿಯವರು ಇಲ್ಲಿ ಪ್ರಸ್ತಾಪಿಸಿದ್ದಾರೆ. ಬಹುಶಃ 21ನೇ ಶತಮಾನದಲ್ಲಿ ಇದ್ದು ವೈಜ್ಞಾನಿಕ ಯುಗದ ಎಲ್ಲ ಅನುಕೂಲತೆಗಳನ್ನು ಪಡೆದು ಇಷ್ಟೆಲ್ಲ ಸಂವಹನ ಮಾಧ್ಯಮಗಳಿದ್ದು ಯಾವ ಸಂಗತಿಗಳನ್ನು ಸುಧಾರಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಜನ ಭಾವಿಸ್ತಾರೋ ಅಂತಹದ್ದನ್ನು ಸಹಜವಾಗಿ ಸಮಾಜದಲ್ಲಿ ಬದಲಾವಣೆಗೆ ತರುವಂತಹ ಒಂದು ಮಹತ್ತರವಾದಂಥ ಕಾರ್ಯವನ್ನು ಮಾಡಿದಂಥವರು ಬಸವಾದಿ ಪ್ರಮುಖರು.
ಅದು ಭಾಷೆಯ ದೃಷ್ಟಿಯಿಂದ ಇರ್ಬೋದು. ಧರ್ಮ ಅಂತನ್ನುವುದು ಮನುಷ್ಯರ ಮತ್ತು ದೇವರ ನಡುವಿನ ಅಡ್ಡಗೋಡೆ ಆಗಬಾರ್ದು. ಅದು ಮನುಷ್ಯರು ಸುಲಭವಾಗಿ ಅರ್ಥ ಮಾಡಿಕೊಳ್ಳುವಂತಹ ಸಂಗತಿ ಆಗಬೇಕು ಹಾಗೆ ಅಂತೇಳಿ ಬುದ್ಧ ಮಾಡಿದ ಹಾಗೆ, ಜೈನ ಧರ್ಮದಲ್ಲಿ ಆದಾಗೆ ಪಾಳಿ ಮತ್ತು ಪ್ರಾಕೃತ ಭಾಷೆಗಳಲ್ಲಿ ಅವರು ಧರ್ಮ ಪ್ರಚಾರ ಮಾಡಲಿಕ್ಕೆ ಏನು ಕಾರ್ಯಕ್ರಮವನ್ನು ಜರುಗಿಸಿದ್ರು. ಆಗ ಕನ್ನಡ ವಿಶಾಲವಾದ ಕ್ಷೇತ್ರವಾದದ್ರಿಂದ ಕನ್ನಡ ಮಾತೃಭಾಷೆಯಲ್ಲೇ ಧಾರ್ಮಿಕ ಸಂಗತಿಗಳನ್ನು ಜನತೆಗೆ ತಿಳಿಸಿಕೊಟ್ಟು ಭಗವಂತನಿಗೂ ಭಕ್ತನಿಗೂ ಒಂದು ಸಮೀಕರಣವನ್ನು ಗೊಳಿಸಿದಂಥವರು ಬಸವಾದಿ ಬ್ರಹ್ಮರು. ದೇವನೇ ಅಂತೇಳಿ ಅಂದರೆ ಅವರು ಹೃದಯ ಭಾಷೆಯಲ್ಲಿ ಹೇಳೋದ್ರಿಂದ ಅದರ ಹಿಂದೆ ಮುಂದೆ ಬೇರೆ ವಚನಗಳಿದೆ. ಅಂದರೆ ಅಷ್ಟು ಒಬ್ಬ ಭಗವಂತನಿಗೆ ತನ್ನನ್ನು ಸಮರ್ಪಿಸಿಕೊಂಡಂಥವನು ಭಗವಂತನೇ ಆಗಲಿಕ್ಕೆ ಸಾಧ್ಯ ಇದೆ ಅಂತ ಸ್ವರೂಪವನ್ನು ಪಡೀಲಿಕ್ಕೆ ಸಾಧ್ಯ ಇದೆ ಅಂತನ್ನುವಂತಹ ಸಂಗತಿಗಳನ್ನು ಅಲ್ಲಿ ಕಾಣಲಿಕ್ಕೆ ಸಾಧ್ಯ ಇದೆ. ಮತ್ತು ಧರ್ಮದ ತಿಳಿಯಾದ ವ್ಯಾಖ್ಯೆಯನ್ನು ಮಾಡಿದಂತಹದ್ದು. ಬಹುಶಃ ದಿನಮಾನದಲ್ಲಿ ಧರ್ಮ ಅಂತಂದರೆ ದೇವರಿಗೂ ಭಕ್ತರಿಗೂ ಸಂಪರ್ಕ ಸಾಧ್ಯ ಇಲ್ಲ, ಮಧ್ಯಮ ವ್ಯಕ್ತಿಗಳ ಕಾರಣದಿಂದಾಗಿ ನಾವು ಧರ್ಮವನ್ನು ಪಾಲಿಸ್ಲಿಕ್ಕೆ ಸಾಧ್ಯ ಇದೆ. ನಮ್ಮ ಮಾಡಿ ನಮಗೆ ದೇವರ ಅನುಗ್ರಹವನ್ನು ಪಡೀಲಿಕ್ಕೋಸ್ಕರ ಪ್ರಾರ್ಥನೆ ಮಾಡ್ತಾರೆ. ಅವ್ರು ಪ್ರಾರ್ಥನೆ ಮಾಡಿದ್ರೆ ಮಾತ್ರ ನಮ್ಗೆ ದೇವರ ಫಲ ಸಿಗ್ಲಿಕ್ಕೆ ಸಾಧ್ಯ ಆಗುತ್ತೆ ಇತ್ಯಾದಿ ಒಂದು ನಂಬಿಕೆಗಳೇನಿತ್ತು, ಆ ನಂಬಿಕೆಗಳಿಗೆ ವಿರಾಮವನ್ನು ವಿದಾಯವನ್ನು ಹೇಳಿ ಭಗವಂತ ಎಲ್ರಿಗೂ ಹತ್ರ ಆದಂಥವನು. ದಯೆ ಧರ್ಮದ ಮೂಲವಯ್ಯ, ದಯೆ ಇಲ್ಲದ ಧರ್ಮ ಅದಾವುದಯ್ಯ, ದಯೆ ಇರಬೇಕು ಸಕಲ ಪ್ರಾಣಿಗಳಲ್ಲಿ ಅಂತ ಮಾತನ್ನು ಹೇಳೋ ಮುಖಾಂತರವಾಗಿ ಧರ್ಮ ಅಂತನ್ನೋದು ದಯೆ ಅದು ಅಂತೇಳಿ. ಎಲ್ಲಿ ದಯೆ ಇರುತ್ತೆ ಅಲ್ಲಿ ಧರ್ಮ ಇರುತ್ತೆ ಹಾಗೆ ಅಂತೇಳಿ ಹಿಂದೆ ಎಲ್ಲ ಹೇಳಿದರು. ಪತಿತಂ ಪತಂತಂ ಪತಿಶಂತಂ, ಯಾರು ಕಷ್ಟದಲ್ಲಿ ಸಿಕ್ಕಿದ್ದಾರೋ, ಕಷ್ಟದಲ್ಲಿ ಸಿಕ್ಕಿದ್ರೋ, ಸಿಗಬಹುದಾದವರು ಇದ್ದಾರೋ ಅವರು ಕಷ್ಟದಲ್ಲಿ ಸಿಕ್ಕಿ ತೊಳಲಾಡದ ಹಾಗೆ ಅವ್ರನ್ನ ರಕ್ಷಣೆ ಮಾಡ್ತಾರೆ. ಅದು ನಿಜವಾದ ಧರ್ಮ ಅಂತ ಅನ್ನೋ ಒಂದು ಮಾತು ಕೂಡ ಇದೆ.
ಈ ಸಂದರ್ಭದಲ್ಲಿ ವಾಟಾಳ ಮಠದ ಶ್ರೀ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮೀಜಿ, ಶ್ರೀ ಚೆನ್ನಬಸವ ಸ್ವಾಮೀಜಿ, ಶ್ರೀ ಸಿದ್ಧಮಲ್ಲ ಸ್ವಾಮೀಜಿ, ಶ್ರೀ ಶಾಂತ ಮಲ್ಲಿಕಾರ್ಜುನ ಸ್ವಾಮೀಜಿ ಸೇರಿದಂತೆ ವಿವಿಧ ಮಠಾಧೀಶರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಜೊತೆಗೆ ವೀರಶೈವ ಲಿಂಗಾಯತ ಮಹಾವೇದಿಕೆಯ ರಾಜ್ಯ ಅಧ್ಯಕ್ಷ ಪ್ರಶಾಂತ್ ಕಲ್ಲೂರು, ಉದ್ಯಮಿ ನಿಶಾಂತ್, ಗ್ರಾಮದ ಗೌಡರು, ಗ್ರಾಮಸ್ಥರು, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಪದಾಧಿಕಾರಿಗಳು ಮತ್ತು ದಾನಿಗಳು ಉಪಸ್ಥಿತರಿದ್ದರು.